Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ವೆಜಿಟೇಬಲ್ ಪಲಾವ್ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ಸುಲಭವಾದ ರೀತಿಯಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋನ ಎಲ್ಲಿನೂ ಕೂಡ ಸ್ಕಿಪ್ ಮಾಡ್ದಿರಾ ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ ಫ್ರೆಂಡ್ಸ್. ಈಗ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ತೋರಿಸ್ತೀನಿ, ನೋಡೋಣ ಬನ್ನಿ. ಇಲ್ಲಿ ನಾನು ಒಲೆ ಮೇಲೆ ಕುಕ್ಕರನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಇಲ್ಲಿ ಆರು ಸ್ಪೂನಷ್ಟು ಇಲ್ಲಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಆರು ಸ್ಪೂನ್ ಎಣ್ಣೆ ಯಾಕೆ ಹಾಕ್ತಾಯಿದ್ದೀನಿ ಅಂದರೆ, ಇಲ್ಲಿ ನಾನು ಮೂರು ಲೋಟ ಅಕ್ಕಿಯ ಒಂದು ಪಲಾವನ್ನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಎಣ್ಣೆ ಕಾದಾದ ನಂತರ ಅದಕ್ಕೆ ಒಂದು ಸ್ಪೂನು ಸಾಸಿವೆ ಹಾಗೂ ಸೋಂಪು ಕಾಳು, ಹಾಗೆ ಪಲಾವ್ ಎಲೆ, ಎರಡು ಏಲಕ್ಕಿ, ಈರುಳ್ಳಿ, ಹಾಗೆ ಕರಿಬೇವು ಇಷ್ಟನ್ನು ಹಾಕಿಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಈ ಈರುಳ್ಳಿ ಕೆಂಪಾಗೋವರೆಗೂ ಕೂಡ ಕೈ ಆಡಿಸ್ತಾನೆ ಇರಬೇಕು. ಹಾಗೆ ಬೆಳ್ಳುಳ್ಳಿ ಶುಂಠಿಯನ್ನು ಕೂಡ ಹಾಕ್ಕೋಬೇಕು. ಬೆಳ್ಳುಳ್ಳಿ ಶುಂಠಿಯನ್ನು ಕೂಡ ಹಾಕಿಬಿಟ್ಟು ಅದು ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಟ್ಟು ಕೆಂಪಾಗೋದಕ್ಕೆ ಬಿಡಬೇಕು. ಈ ಈರುಳ್ಳಿ ಕೆಂಪಾಗೋವರೆಗೂ ನಾವು ಇನ್ನೊಂದು ಸೈಡಲ್ಲಿ ಮೂರು ಲೋಟ ಅಕ್ಕಿಯನ್ನು ತಗೊಂಡು ಅದನ್ನು ಚೆನ್ನಾಗಿ ತೊಳ್ಕೊಬೇಕು. ಮೂರು ನಾಲ್ಕು ಸಲ ಇದನ್ನು ತೊಳೆದು ಇಟ್ಕೊಂಡು ಬಿಡಬೇಕು ಅಕ್ಕಿ. ಹಾಗೆಯೇ ಇಲ್ಲಿ ಪಲಾವ್ ಹಾಕೋದಕ್ಕೋಸ್ಕರ ಎಲ್ಲ ತರಕಾರಿಗಳನ್ನು ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈಗ ಪಲಾವ್ಗೆ ಬೇಕಾಗುವಂಥ ಮಸಾಲೆಗಳನ್ನು ರುಬ್ಕೊಳ್ಳೋಣ. ಇಲ್ಲಿ ನೋಡಿ, ರುಬ್ಬೋದಕ್ಕೋಸ್ಕರ ನಾನು ಒಂದು ಬಟ್ಲಷ್ಟು ಇಲ್ಲಿ ಕೊಬ್ಬರಿಯನ್ನು ತೊಗೊಂಡಿದ್ದೀನಿ, ಕೊಬ್ಬರಿ ಚೂರು. ಆಮೇಲೆ ತೊಳೆದು ಇಟ್ಕೊಂಡಿರೋಂಥ ಒಂದು ಹಿಡಿಯಷ್ಟು ಪುದೀನ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ತೊಗೊಂಡಿದ್ದೀನಿ. ಇದೆಲ್ಲನೂ ಕೂಡ ರುಬ್ಬಿಬಿಟ್ಟು ಹಾಕಿದಾಗ ಬಾಯಿಗೆ ಸಿಗೋದಿಲ್ಲ, ಆ ಕಾರಣದಿಂದ ಇದನ್ನು ರುಬ್ಬಿ ಹಾಕ್ತಾಯಿದ್ದೀನಿ. ಬೇಕು ಅಂದರೆ ಇದನ್ನು ಹಾಗೆ ಬೇಕಾದರೂ ಹಾಕ್ಕೋಬೋದು. ಹಾಗೆ ಇಲ್ಲಿ ಒಂದು ಎಂಟು ಮೆಣಸಿನಕಾಯಿಯನ್ನು ತೊಗೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ. ಆಮೇಲೆ ನೋಡಿ ಇಲ್ಲಿ ಒಂದು ಐದು ಲವಂಗ, ಒಂದು ಹತ್ತು ಕಾಳುಮೆಣಸು, ಹಾಗೆ ಒಂದು ಮೂರು ಪೀಸಷ್ಟು ಚಕ್ಕೆ, ಇಷ್ಟನ್ನು ಕೂಡ ಇವಾಗ ರುಬ್ಬೋದಕ್ಕೇನೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲನೂ ಕೂಡ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಬಿಡಬೇಕು. ಇದೆಲ್ಲನೂ ರುಬ್ಬಿದಾಗಿದ ನಂತರ ಈಗ ಇದು ರುಬ್ಬಿರೋ ಅಂಥದ್ದನ್ನು ಈಗ ಒಂದೊಂದಾಗಿ ತರಕಾರಿಗಳನ್ನು ಮೊದಲಿಗೆ ಹಾಕ್ಕೋಬೇಕು. ತರಕಾರಿ ಎಲ್ಲ ಮೊದಲಿಗೆ ಹಾಕ್ಕೊಂಡು ಅದೆಲ್ಲನೂ ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಎಣ್ಣೆಯಲ್ಲಿ ಫ್ರೈ ಆಗಿದ ನಂತರ ಈಗ ಅದಕ್ಕೆ ನಾವು ಇವಾಗ ರುಬ್ಬಿ ಇಟ್ಕೊಂಡಿದ್ವಲ್ಲ ಮಸಾಲೆ, ಆ ಒಂದು ಮಸಾಲೆಯನ್ನು ಇದಕ್ಕೆ ಹಾಕ್ಕೋಬೇಕಾಗುತ್ತೆ. ಇದು ಬೇಗ ತರಕಾರಿ ಎಲ್ಲ ಬೇಯಬೇಕು ಅಂತಂದಾಗ ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಉಪ್ಪನ್ನು ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು ಈ ಥರ.
ಇದೆಲ್ಲ ಸ್ವಲ್ಪ ಅರ್ಧ ಬೆಂದಿದ್ದಾಗಿದ್ದ ನಂತರ ನಾವು ಟಮಾಟನ ಸೇರಿಸ್ಕೋಬೇಕು. ಟಮಾಟನ ಸೇರಿಸ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಇಲ್ಲಿ ನಾನು ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಬಟಾಣಿ ಇದನ್ನೆಲ್ಲ ಕೂಡ ತೊಗೊಂಡಿದ್ದೀನಿ ತರಕಾರಿಗಳು. ಇನ್ನೂ ಹೆಚ್ಚಿಗೆ ಬೇಕು ಅಂತಂದರೆ ಇದಕ್ಕೆ ನೀವು ಸೋಯಾ ಹಾಗೂ ಹೂಕೋಸನ್ನು ಬೇಕಾದರೂ ನೀವು ತರಕಾರಿ ಇದಕ್ಕೆ ಸೇರಿಸ್ಕೋಬೋದು. ಈಗ ರುಬ್ಬಿಟ್ಟಿರೋ ಅಂಥ ಒಂದು ಪುದೀನ ಪೇಸ್ಟ್ ಏನಿತ್ತಲ್ಲ ಅದನ್ನು ಕೂಡ ಇವಾಗ ಇದಕ್ಕೆ ಹಾಕ್ಕೊಂಡು ಅದು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಹಸಿ ವಾಸನೆ ಎಲ್ಲ ಹೋಗಿಬಿಡ್ಬೇಕದು. ಅಲ್ಲಿವರೆಗೂ ನಾವು ಒಂದು ಸ್ವಲ್ಪ ಹೊತ್ತು ಮೇಲ್ಗಡೆ ಅಂದರೆ ವಿಸಿಲ್ ಹಾಕ್ದಿರ ಹಾಗೆಯೇ ಸ್ವಲ್ಪ ಹೊತ್ತು ಬೇಯೋದಕ್ಕೋಸ್ಕರ ಬಿಟ್ಟುಬಿಡಬೇಕು. ಹಾಗೆಯೇ ಅದು ಅದು ಬೆಂದಾಗಿದ್ದ ನಂತರ ಇವಾಗ ನಾವು ತೊಳೆದಿಟ್ಕೊಂಡಿರೋಂಥ ಅಕ್ಕಿನ ಹಾಕ್ಬಿಟ್ಟು ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಅಂದರೆ ಇಲ್ಲಿ ಮೂರು ಲೋಟಕ್ಕೆ ನಾನು ಮೂರು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ನಾನು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ದೆ, ಒಂದು ಕಾಲು ಚಮಚದಷ್ಟು. ಈಗ ಮೂರು ಸ್ಪೂನ್ ಉಪ್ಪು ಹಾಕಿ ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ ನೋಡಿ. ಎಲ್ಲ ಹಾಕಿದಾಗಿದ ನಂತರ ಇವಾಗ ಮೂರು ಲೋಟ ಅಕ್ಕಿಗೆ ಇಲ್ಲಿ ನಾನು ಆರು ಲೋಟ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ಹಾಕಿದ್ದಾಗಿದ ನಂತರ ಕುದಿ ಬರೋವರೆಗೂ ಮೇಲ್ಗಡೆ ಹಾಗೆ ಮುಚ್ಚಳ ಮುಚ್ಚಿಟ್ಬಿಟ್ಟು ಕುದಿ ಬಂದಾಗಿದ ನಂತರ ನಾವು ಒಳಗಡೆಯಿಂದ ಲಿಡ್ಡನ್ನು ಹಾಕಿ ಎರಡು ವಿಸಿಲ್ ಆಗಿದ ನಂತರ ಪ್ರೆಷರೆಲ್ಲ ಇಳಿದಾದ್ಮೇಲೆ ಇವಾಗ ಮುಚ್ಚಳನ ತೆಗಿತಾ ಇದ್ದೀನಿ ನೋಡಿ. ಎಲ್ಲ ನೀಟಾಗಿ ಚೆನ್ನಾಗಿ ಬೆಂದಿದೆ ಪಲಾವು. ಒಂದೂ ಕೂಡ ಏನೂ ಅಕ್ಕಿ ಥರ ಉಳಿದಿಲ್ಲ, ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ. ವೆಜಿಟೇಬಲ್ ಪಲಾವು ಮಾಡೋ ವಿಧಾನ ಇಷ್ಟೇ ಫ್ರೆಂಡ್ಸ್. ತುಂಬಾ ಸುಲಭವಾದಂಥ ರೀತಿಯಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಬಿಸಿ ಬಿಸಿಯಾದಂಥ ವೆಜಿಟೇಬಲ್ ಪಲಾವು ತಟ್ಟೆಗೆ ಬಡಿಸ್ಬಿಟ್ಟು ಅದ್ರ ಜೊತೆಯಲ್ಲಿ ನೆಂಚ್ಕೊಳ್ಳೋದಕ್ಕೋಸ್ಕರ ಮೊಸರು ಬಜ್ಜಿಯನ್ನು ಮಾಡಿಬಿಟ್ಟು ಎಲ್ಲರಿಗೂ ಮನೆಯವ್ರಿಗೆಲ್ಲ ತಿನ್ನೋದಕ್ಕೆ ಕೊಟ್ಟಾಗ ಎಲ್ಲರೂ ತುಂಬ ಇಷ್ಟಪಟ್ಟು ಈ ಒಂದು ವೆಜಿಟೇಬಲ್ ಪಲಾವ್ನ ತಿಂತಾರೆ ಫ್ರೆಂಡ್ಸ್. ನಿಮಗೆ ಈ ಒಂದು ವೆಜಿಟೇಬಲ್ ಪಲಾವ್ ಹೇಗನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.